ಇಂದು ಮುದ್ದು ರಾಮನ ಹತ್ತನೆಯ ಅವತಾರ, ಅಂದರೆ ಹತ್ತನೆಯ ಪುಸ್ತಕ. ಶಿರೋನಾಮೆ ಮುದ್ದು ರಾಮನ ನಿಲುವು. ಮುದ್ದು ರಾಮನ ನಿಲುವು. <laughs> ನಿಲುವು ಅರ್ಥ ತಾನೇ ಆಗಿಬಿಡ್ತದೆ, ಅದಕ್ಕೇನು ಹೇಳಬೇಕಾಗಿಲ್ಲ. ಯಾವ ರೀತಿ ನಿಲುವು ಅಂದರೆ ನಿಲುವು <laughs> ಆತ. ಆಮೇಲೆ ಈ ಒಂದನೇ ಪ್ರಕರಣ, ಅದರಲ್ಲೇ ಒಂದು ನೂರ ಹದಿನೇಳು ಚೌಪತಿಗಳಿವೆ. ಶಿರೋನಾಮೆ ಬದುಕು ಸುಮಧುರ ಗಾನ. ಬದುಕು ಸುಮಧುರ ಗಾನ. ಜೀವನ ಅಂದರೆ ಒಂದು ಇಂಪಾದ, ಇನಿದಾದ, ಸಿಹಿಯಾದಂಥ ಒಂದು ಹಾಡು, ಸಂಗೀತ. ಬದುಕನ್ನು ಕುರಿತು ಕ್ರಿಯಾಪದನೂ ಹೌದು, ದೇಶಿ ಶಬ್ದ ಅದು, ನಾಮಪದನೂ ಹೌದು. ಬದುಕು ಅಂದರೆ ಜೀವನಿಸೋದು, ಧಾರಣ ಮಾಡೋದು, ಬಾಳೋದು, ಜೀವನ, ಆಸ್ತಿ, ಸಂಪತ್ತು, ಇವೆಲ್ಲಕ್ಕೂ ಬದುಕು ಅಂತ ಹೆಸರು. ಈ ಶಿರೋನಾಮೆ ಸುಂದರವಾಗಿದೆ ಬದುಕು ಅಂತ ಹೇಳಿದಾಗಲೂ ಸಹ ಒಳಗದೆ ಬದುಕಿನ ಕಷ್ಟಕರವಾದ ಒಂದು ದುಸ್ತರವಾದ ಚೌಪದಿಗಳು ಉಂಟು. ಅವುಗಳ ವಾಚನವನ್ನು ಮಾಡ್ತಾ ಇದ್ದೇನೆ. ಬದುಕು ಸುಮಧುರ ಗಾನ. ತಾಳ್ಮೆ ಅರಿವಿಗೆ ರತ್ನ, ಅರಿವು ನಡತೆಗೆ ರತ್ನ, ನಡತೆ ನಿಜ ಭೂಷಣವೋ ಬಾಳ ವಿಕಸನಕ್ಕೆ. ಅನುಭವದ ಬಲದಿಂದ ಆನಂದ ಮರಕತವೋ ಬದುಕು ಸುಮಧುರ ಗಾನ ಮುದ್ದು ರಮ. ಎಸಗುವುದು ಅನಿವಾರ್ಯ, ಕೆಲಸ ಮಾಡೋದು, ಅದರಂತೆ ವ್ಯವಹಾರ ಅವನಿಂದ ಎಲ್ಲ ಈ ಕರ್ಮಫಲ ಭೋಗ. ಇರಲಿ ಸಾಕ್ಷಿ ಪ್ರಜ್ಞೆ ಸಮತೆ ನಿಸ್ಸಂಗತ್ವ ಬಾಳು ಅನುಪಮ ಯೋಗ ಮುದ್ದು ರಮ. ನಾನು ಓದ್ತಾ ಇರುವಂಥ ಎಲ್ಲ ಚೌಪದಿಗಳಲ್ಲಿ ಇದು ಶ್ರೇಷ್ಠ ಅಂತೇನೆ ನಾನು.
ಇಲ್ಲಿ ಅಧ್ಯಾತ್ಮವಿದೆ, ಕರ್ಮಯೋಗ ಇದೆ, ಸಾಕ್ಷಿ ಪ್ರಜ್ಞೆ ಇದೆ, ನಿಸ್ಸಂಗತ್ವವಿದೆ, ಸಮತ್ವವಿದೆ. ಇನ್ನೊಮ್ಮೆ ಓದ್ತೇನೆ. ಎಸಗುವುದು ಅನಿವಾರ್ಯ, ಕರ್ಮ ಮಾಡೋದು ಮಾಡಲಿಕ್ಕೇ ಬೇಕು, ಅದರಂತೆ ವ್ಯವಹಾರ. ಅವನಿಂದ ಎಲ್ಲ ಈ ಕರ್ಮ ಫಲಭೋಗ. ಇರಲಿ ಸಾಕ್ಷಿ ಪ್ರಜ್ಞೆ. ಆಹಾ, ಸಾಕ್ಷಿ ಪ್ರಜ್ಞೆ, ಸಾಕ್ಷಿಭೂತನಾಗಿ ನೋಡು, ಸಾಕ್ಷಿ ಪ್ರಜ್ಞೆಯಿಂದ ಇರುವಂಥ ಏನು ಅಧ್ಯಾತ್ಮದ ಒಂದು ಶ್ರೇಷ್ಠವಾದ ಬೋಧನೆ ಇದೆ ಅಲ್ಲಿಂಟು. ಸಮತೆ ನಿಸ್ಸಂಗತ್ವ ಬಾಳು ಅನುಪಮ ಯೋಗ ಮುದ್ದು ರಾಮ. ಅದ್ಭುತ ಅಲ್ಲ? ಮಾತಾಡಿ ಕೆಲ ಹೊತ್ತು ಏರ ಏರದವರು ಇಳಿಯುವರು, ಇನ್ನಾರು ಹತ್ತುವರು ನಡುದಾರಿಯಲ್ಲಿ. ಇಳಿದೆಲ್ಲ ತೆರಳುವರು ಕೊನೆಯ ನಿಲ್ದಾಣದಲ್ಲಿ. ಬಾಳೊಂದು ಉಗಿಬಂಡೆ ಮುದ್ದು ರಮ. ರಂಗದಲ್ಲಿ ಮೆಚ್ಚುಗೆಯ ಚಪ್ಪಾಳೆ ಇದೆಯೆಂದು ನಟಮೀಸಿ ತಿರುವಿತ ರಾಜನೆನ್ನುವುದೇ. ರಂಗನಟನೆಯ ಬೇರೆ, ಲೋಕವಾಸ್ತವ ಬೇರೆ, ಬಾಳು ಬಣ್ಣದ ಜಾತ್ರೆ ಮುದ್ದು ರಮ. ಇದೇ ಒಂದು ಕೊನೆಯಲ್ಲಿ ಜೋಕಾಲಿಯಾಡಲಿಕ್ಕೆ, ಅಗಲುವುದು ಅನಿವಾರ್ಯ ಸಂಸಾರದಲ್ಲಿ. ಉರಿಗೊರಗಿ ಅರಗುತ್ತಾ ಕರಗನೆಂದರೆ ಹೇಗೆ, ಬಾಳು ಅಗ್ನಿ ಪರೀಕ್ಷೆ ಮುದ್ದು ರಾಮ. ಇರುವುದೊಂದೇ ಮಿದುಳು ಕಸವ ತುಂಬುವೆ ಏಕೆ, ಹೊಲಸು ಮಾಡುವೆ ಏಕೆ ಇರುವೆರಡು ಕರವ. ಕಿವಿ ಕೇಳುತ್ತಿರಲೊಳಿತ ನಯನ ನೋಡಲಿ ಚಲುವ, ಬಾಳು ಲೇಸಿನ ತಾಣ ಮುದ್ದು ರಮ. ಈ ಬಾಳ ಬಾವಿಯಲಿ ಇದೆ ಪ್ರೀತಿ ಕರುಣೆ ಜಲ, ಬಳಸಿ ಸಾಧನೆ ಹಗ್ಗ ಸೇದು ನಯದಲ್ಲಿ. ಆ ತುಂಬು ಬಿಂದಿಗೆಯ ಜಲದ ವಿತರಣೆ ಪುಣ್ಯ, ಬದುಕು ದೇವನ ಕೊಡುಗೆ ಮುದ್ದು ರಮ. ಬದುಕು ದೇವನ ಕೊಡುಗೆ ಮುದ್ದು ರಮ. ಇನ್ನಷ್ಟು ಬೇಕೆನುತ ಅತಿ ದುಃಖಿ ಶ್ರೀರಿವಂತ, ಇರುವಷ್ಟು ಸಾಕೆನುತ ಬಡವ ಸಂತೃಪ್ತ. ಇದೆಯಲ್ಲ ಏನಿಲ್ಲ ಮನಸ್ಸೆ ಕಾರಣ ಇದಕ್ಕೆ, ಬಾಳು ಬಯಕೆಯ ಬೀಡು ಮುದ್ದು ರಾಮ. ಅದೇ ಊಟ, ಅದೇ ನೋಟ, ಅದೇ ನಿದ್ದೆ, ಅದೇ ಭಾವ, ಇವೆ ಮನಸ್ಸು ನೆನದಂತೆ ಹೊಸತೆನುವುದೆಲ್ಲ. ಸೋತ ನಯನಕ್ಕೆ ಹಚ್ಚು ಲವಲವಿಕೆ ಅಂಜನವ, ದೃಷ್ಟಿಯಂತಿದೆ ಬದುಕೋ ಮುದ್ದು ರಾಮ. ಇಂದು ಅರಳಿದ ಹೂವು ನಾಳೆ ಬಾಡಲೇಬೇಕು, ನದಿ ಹರಿದು ಸಾಗರವ ಸೇರಲೇಬೇಕು. ಏನಾಗಬೇಕೋ ಅದು ಆಗಿಯೇ ತೀರುವುದು, ವಿಧಿ ಲಿಖಿತವೋ ಬದುಕು ಮುದ್ದು ರಾಮ. ಯಾವ ಲೆಕ್ಕವೋ ಏನೋ, ಯಾರ ಆಶಯವೇನೋ, ಇಂಥ ನೆಲೆಯಲ್ಲಿ ಜನಿಸಿ ನೀನಾದೆ ಹೀಗೆ. ಹಿಂದು ಮುಂದಿನ ಮೂಲ ಅರಸಿ ಹೋಗುವೆ ಏಕೆ, ನಗುವೊಮ್ಮೆ ಅದು ಬಾಳು ಮುದ್ದು ರಾಮ. ಬೀಳ್ಕೊಡುಗೆ ದಿನದಂದು ಸ್ವಸ್ತಿ ವಾಚನ ಮಾಡು, ಏಕೆ ನೆನೆಯುವೆ ಘೋರ ಕೋಣನಾಕೃತಿಯ. ಕಾತರದ ಗೊಡವೆ ಬಿಡು ಸುರಪುರದ ಸುಖವ ನೆನೆ, ನೆನೆಸಿದಂತಿದೆ ಬಾಳು ಮುದ್ದು ರಾಮ. ಸಂಸಾರ ಸಂಘದಲ್ಲಿ ಕಣ್ಣೀರು ಇದೆಯೆಂದು ಸನ್ಯಾಸಿಯಾಗುವರೆ ಜಗದ ಜನರೆಲ್ಲ. ಅಮಿತ ಕಂಬನಿಯಂತೆ ಇರದೆ ಸಂತಸ ಮಿಂಚು, ಇದೆ ಸೊಗಸು ಬಾಳಿನಲಿ ಮುದ್ದು ರಾಮ. ಎಂದು ನೀ ಒಂದು ದಿನ ಬಂದಂತೆ ಸಾಗುವುದು ಖಚಿತ ಈ ಲೋಕದಲ್ಲಿ ರವಿಯುದಯದಂತೆ. ಅದನರಿತು ಬದುಕುವುದು ಕಲಿಯುವುದೇ ಬಲು ಸೊಗಸು, ನಗು ನಗಿಸು ಅದೇ ಬಾಳು ಮುದ್ದು ರಾಮ. ಹಗಲು ಇರಳುಗಳಂತೆ ಮನದಿ ರಕ್ತಿ ವಿರಕ್ತಿ, ಮುಗುದೆ ನುಡಿ ಚಿಗುರೆಂತು ಬಿರುಗಣ್ಣು ಅಂತೆ. ಒಮ್ಮೆ ತಳಿರಿನ ತಂಪು, ಒಮ್ಮೆ ಸೊರಗಿದ ದುಗುಡ, ನೋವು ನಲಿವೇ ಬಾಳು ಮುದ್ದು ರಾಮ. ನೋವು ನಲಿವೇ ಬಾಳು ಮುಗ್ ಮುದ್ದು ರಾಮ.
ಅವರವರದೇ ಕಾರ್ಯಸೂಚಿ ಇದೆ ದಿನನಿತ್ಯ, ಸಂಸಾರಿ ಸನ್ಯಾಸಿ ವ್ಯಾಪಾರಿ ಇರಲಿ. ಗದ್ದಲವ ಮರೆಯಲಿಕ್ಕೆ ಸಮಯವೆಲ್ಲಿದೆ ಇಲ್ಲಿ, ಸಂತೆ ಮಾಳವೋ ಬಾಳು ಮುದ್ದು ರಾಮ. ಅಗಲಿ ಹೋದವರೆನ್ನ ನೆನೆದು ಬಲು ದುಃಖಿಸುತ್ತ ಇರುವವರು ಯಾರಿಹರು ಇಡೀ ಜೀವಮಾನೆ. ಅಂದಿಗಂದಿಗೆ ನೋವು ನಾಳೆ ಅದನವ ನಿಲುವು, ಹರಿವ ನದಿ ಈ ಬದುಕು ಮುದ್ದು ರಾಮ. ಕಮಲ ನೋಡದೆ ಮಂದಿ ಕೆಸವ ನರಸುವರೇನು, ಅಂತರಾಳದಿರಾಡಿ ಏಳದಂತಿರಲಿ. ಕೊಳೆ ಬಟ್ಟೆ ಇದೆಯೆಂದು ಜನರೆದರು ಒಗೆಯುವುದೇ, ಶುಭ ಭಾವವೇ ಬಾಳು ಮುದ್ದು ರಾಮ, ಶುಭ ಬಾಳವೇ ಬಾಳು ಮುದ್ದು ರಾಮ. ಮತ್ತೆ ನಾಳೆ ಮುಂದುವರಿಯುತ್ತೆ. ನಮಸ್ಕಾರ.